ಸರ್ ನಮಸ್ಕಾರ. ಎಲ್ಲ ಜನತೆಗೆ ತಿಳಿಯಪಡಿಸುವುದೇನೆಂದರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗಿ ಬನ್ನಿ, ಒಳ್ಳೆಯದು. ಮಂಜುನಾಥನ ಬಗ್ಗೆ ನಿಮ್ಮಲ್ಲಿರ್ತಕ್ಕಂಥ ನಂಬಿಕೆಗೆ ನಾನು ಯಾವುದೇ ರೀತಿಯ ಭಂಗ ಮಾಡುವುದಿಲ್ಲ. ಅಲ್ಲಿ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಹಿಂದಿನ ಕಾಲದ ಈಗ 12 ವರ್ಷದಿಂದ ಆಗಿರ್ತಕ್ಕಂಥ ಕೊಲೆ ಸುಲಿಗೆ ಒಂದಲ್ಲ ಎರಡಲ್ಲ ಸರ್, ಬೇಜಾನಾಗ್ಬಿಟ್ಟಿದೆ. ನಮ್ಗೆ ಗೊತ್ತೇ ಇಲ್ಲ ಸರ್. ಇಷ್ಟು ದಿನ ನಾವು ವರ್ಷಕ್ಕೆ 2 ವರ್ಷಕ್ಕೊಮ್ಮೆ ಬರ್ತಿದ್ವಿ, ನೋಡ್ಕೊತಿದ್ವಿ, ಬರ್ತಿದ್ವಿ, ನಮಗೆ ಗೊತ್ತೇ ಆಗಲಿಲ್ಲ. ಯಾಕಂದ್ರೆ ನಾವು ಧರ್ಮಸ್ಥಳದಲ್ಲೇ ಉಳ್ಕೊತಿರ್ತಿಲ್ಲ. ಧರ್ಮಸ್ಥಳದ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಕೈ ಮುಗಿತಿದ್ವಿ, ಮುಂದಿನ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಟೂರ್ ಹೋಗ್ತಾ ಇದ್ವಿ ಸರ್ ನಾವು. ಅಲ್ಲಿ ಏನಾಗಿದೆ ಏನು ಬಿಟ್ಟಿದೆ ನಮಗೆ ಗೊತ್ತೇ ಆಗ್ತಿಲ್ಲ ಸರ್. ಈಗ ಸಾಮಾಜಿಕ ಜಾಲತಾಣದಲ್ಲಿ ಏನು ಬರ್ತಾ ಇದ್ದಾವೋ ಇವನ್ನೆಲ್ಲ ನೋಡಿಬಿಟ್ರೆ ಸರ್, ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗುವುದು ಕರೆಕ್ಟು, ಬಟ್ ಅಲ್ಲಿ ಏನಾದರೂ ಸ್ಟೇ ಮಾಡಿದರೆ ಯಾವ ಕೇಸ್ನಲ್ಲಿ ನಾವು ಸಿಕ್ಕಾಕ್ಕೊಳ್ತೀವಿ ಅಂಬೋದು ನಮಗೆ ಗೊತ್ತೇ ಇರೋದಿಲ್ಲ ಸರ್. ಫ್ಯಾಮಿಲಿ ಜೊತೆ ಹೋಗಿದ್ದರೆ ಸರಿ ಸರ್, ಸಿಂಗಲ್ ಏನಾದರೂ ಹೋಗಿದ್ದರೆ, ಇಲ್ಲ ಅಲ್ಲಿ ಯಾವುದೋ ಒಂದು ಜಾಗದಲ್ಲಿ ಕುತ್ಕೊಂಡಿದ್ರೆ ಅಲ್ಲಿ ಕೊಲೆ ಸುಲಿಗೆ ಯಾರು ಮಾಡಿದಾರೋ ಗೊತ್ತಿಲ್ಲ ಸರ್. ನಾವೇನಾದರೂ ಅವ್ರ ಕೈ ಹತ್ರ ಸಿಗಾಕೊಂಬಿಟ್ರೆ ಮುಗೀತು ಸರ್, ನಾವು ಫಿಕ್ಸ್. ಆ ಕೊಲೆ ಕೇಸನ್ನು ನಾವೇ ಹೊತ್ಕೋಬೇಕು, ದರೋಡೆ ಕೇಸನ್ನು ನಾವೇ ಹೊತ್ಕೋಬೇಕು. ಇನ್ನು ಯಾವ ಕೇಸಲ್ಲಿ ಎಲ್ಲಿ ಫಿಟ್ ಮಾಡ್ತಾರೋ ಗೊತ್ತಾಗಿಲ್ಲ ಸರ್. ನಮ್ಗೆ ಆ ಥರ ಭಯ ಆಗ್ತಿದೆ. ವೀರೇಂದ್ರ ಹೆಗ್ಗಡೆ ಸರ್, ದಯವಿಟ್ಟು ಸಾಮಾಜಿಕ ಕಳಕಳಿ ನಿಮ್ಮಲ್ಲಿ ಇದ್ದರೆ, ರಾಜ್ಯಸಭೆ ಸದಸ್ಯರು ಆಗಿರ್ತಕ್ಕಂಥ ನೀವು ನಮ್ಮ ಬಗ್ಗೆ ನಿಮಗೆ ಜವಾಬ್ದಾರಿ ಇದ್ದರೆ, ಸಾಮಾಜಿಕ ಜವಾಬ್ದಾರಿ ಇದ್ದರೆ, ಇಡೀ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಅನ್ಯಾಯ, ಸುಲಿಗೆ, ರೇಪ್, ಮರ್ಡರ್ ಏ ಸರ್, ನಿಮ್ಮಲ್ಲಿ ಜವಾಬ್ದಾರಿ ಇದೆಯಲ್ಲ ಸರ್, ಈ ಮಾನವ ಕುಲಕ್ಕೆ ಒಂದು ನ್ಯಾಯ ಒದಗಿಸಿಕೊಡಿ ಸರ್. ಅದನ್ನೇ ಸರ್ ನಾವು ಕಳಕಳಿಯಿಂದ ಕೇಳ್ಕೊಳ್ತಿರೋದು ಸರ್. ಸೌಜನ್ಯ ನಿನ್ನ ಮಗಳು, ಇಲ್ಲ ನಿಮ್ಮ ಸಂಬಂಧಿಕನ ಮಗಳು ಅಂದುಕೊಂಡು ನೀವು ನ್ಯಾಯ ಒದಗಿಸಿಕೊಡಿ ಸರ್. ನಿಮ್ಮದು ತಪ್ಪು ಏನಿಲ್ಲ ಸರ್. ನಾವೆಲ್ಲ ಅಪಪ್ರಚಾರ ಮಾಡ್ತಿದ್ದೀವಿ ಸರ್. ನಿಮ್ಮನೆ ಗಂಡು ಮಕ್ಕಳು ಈ ಸೌಜನ್ಯನ ಕೇಸ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಅಪಪ್ರಚಾರ ಮಾಡ್ತಿದ್ದೀವಿ ಅಂದ್ಕೊಳ್ಳಿ ಸರ್. ಬೇಜಾರಾಗೋದಿಲ್ಲ ಸರ್ ನಾವು. ಆ ಹುಡುಗಿಗೆ ನ್ಯಾಯ ಕೊಡಿಸಿ ಸರ್. ಆನೆ ಮಾವುತನ ಕೇಸಲ್ಲಿ ಅದನ್ನು ನ್ಯಾಯ ಕೊಡಿಸಿ ಸರ್. ಟೀಚರ್ ಸರ್, ಅವ್ರು ಏನು ಮಾಡಿದ್ದಾರೆ ಸರ್? 4 ಜನಕ್ಕೆ ವಿದ್ಯಾದಾನ ಮಾಡುವಂಥ ಟೀಚರ್ ನಿಮ್ಮ ಸಂಸ್ಥೆಯಲ್ಲಿರ್ತಕ್ಕಂಥ ಹೆಣ್ಣುಮಗಳಿಗೆ ಇವತ್ತಿಗೂ ನ್ಯಾಯ ಕೊಟ್ಟಿರೇನು ಸರ್ ನೀವು? ಅದನ್ನ ಫಿಕ್ಸ್ ಮಾಡಿಸ್ಬಿಟ್ರಲ್ಲ ಸರ್. ನೀವು ಮಾಡಿಸಿರೋ ಬಿಟ್ಟಿರೋ ಗೊತ್ತಿಲ್ಲ ಸರ್. ಅದು ಕೂಡ ಗಂಡನ ಮೇಲೆ ಬಂತು. ಮತ್ತು ಅಲ್ಲಿಂದ ವಾಪಸ್ ರಿಟರ್ನ್ ಅವನು ಕೊಲೆಗಾರ ಅಲ್ಲ ಅಂತ ಬಂತು. ಕೊಲೆಗಾರ ಯಾರು ಸರ್?
ದಯವಿಟ್ಟು ಸರ್, ನಾನು ಕೇಳ್ಕೊಳ್ಳೋದ್ರೆ ಏನಂದರೆ, ನಾನು ಏನಾದರೂ ತಪ್ಪು ಮಾತಾಡಿದರೆ ಸರ್, ನಿಮ್ಮ ಸೇವಕನೋ ಇಲ್ಲ ತಮ್ಮನೋ ಮಗನೋ ಅಂದ್ಕೊಂಡು ನನ್ನ ಕ್ಷಮಿಸಿಬಿಡಿ ಸರ್. ನೀವು ಒಂದು ದೊಡ್ಡ ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿ, ಅಲ್ಲಿ ನಡೀತಕ್ಕಂಥ ಅನ್ಯಾಯಕ್ಕೆ ಒಂದು ಬೆಲೆ ಕೊಡಿ ಸರ್. ಇನ್ನು ಬಡ್ಡಿ ದಂಧೆ ಬಗ್ಗೆ ನಾನು ಏನು ಮಾತಾಡೋಕ್ಕಿಲ್ಲ ಸರ್. ಊರು ಊರಿಂದ ನಾವು ಸಾಲ ವಸೂಲು ಮಾಡ್ತಾನೆ ಇದ್ದೀರಿ, ಸಾಲ ಕೊಡ್ತಾನೆ ಇದ್ದೀರಿ, ಅದು ಬ್ಯಾಂಕಿಂದ ಕೊಡ್ತಕ್ಕಂಥದ್ದು ಬ್ಯಾಂಕ್ ನೋಡ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದೀರಿ, ಅದಕ್ಕೆ ಓಕೆ ಸರ್. ಅಲ್ಲಿ ಆಗ್ತಕ್ಕಂಥ ಅನ್ಯಾಯನೇ ತಡೆಯೋಕ್ಕಾಗ್ತಾಯಿಲ್ಲ ನಿಮ್ಮ ಕೈಲಿ. ಪಾಪ ಇವರು SKRDP ಸೇವಾ ಪ್ರತಿನಿಧಿಗಳಲ್ಲಿ ಏನು ಅನ್ಯಾಯ ಮಾಡ್ತಾರೋ ಏನು ಕೈತೋ ಅದನ್ನ ತಗೊಂಡು ನೀವೇನು ಮಾಡ್ತೀರಾ ಪಾಪ? ಅಷ್ಟೊಂದು ಪುರ್ಸೊತ್ತು ಇರೋಲ್ಲ ಸರ್ ನಿಮಗೆ. ಯಾವ ಜನಗಳ ಬಗ್ಗೆ ನೀವು ಕೇರ್ ಮಾಡ್ತೀರಾ ಸರ್? ನೀವು ಕಟ್ಟೋರು ಕಟ್ಸ್ಕೊಂತಾರೆ ಸರ್, ತಿಂಬೋರು ತಿಂತಾರೆ ಸರ್. ನಿಮಗೆ ಬರ್ತಿದೋ ಇಲ್ಲೋ ಗೊತ್ತಿಲ್ಲ ನಮಗೆ. ಈಗ ಜನಗಳು ಎಚ್ಚೆತ್ಕೊಂಡಿದ್ದಾರೆ ಸರ್, ಎಚ್ಚೆತ್ತುಕೊಂಡಿದ್ದಾರೆ, ಕಾನೂನು ಅರಿವಾಗಿದೆ ಸರ್ ಅವರಿಗೆ. ಇನ್ನು ನಿಮಗೆ ನ್ಯಾಯ ಕೊಡಲೇಬೇಕು ಸರ್. ನೀವು ತಪ್ಪೊಪ್ಪಿಗೆ ಒಪ್ಕೊಳ್ತೀರೋ, ನಿಮ್ಮಿಂದ ತಪ್ಪಾಗಿದೆಯೋ ಇಲ್ಲ ನಿಮ್ಮ ಕಡೆಯಿಂದ ತಪ್ಪಾಗಿದೆಯೋ ಅದೆಲ್ಲ ಹೇಳಿ ಸರ್ ಜನಗಳಿಗೆ. ಇಲ್ಲಪ್ಪ, ನಾನು ತಪ್ಪು ಮಾಡಿಲ್ಲ, ನಮ್ಮ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಅವರಿಗೆಲ್ಲ ಮಾಡಿದ್ದಾರೆ, ಅವ್ರಿಗೆ ಶಿಕ್ಷೆ ಕೊಡ್ತೀವಿ ಅಂತ ನಂಬಿದರೆ ಶಿಕ್ಷೆ ಕೊಟ್ಬಿಡಿ ಸರ್. ನಾವು ಜೀವಂತವಾಗಿರ್ತಕ್ಕಂಥದ್ದೇ ನಿಮ್ಗೆ ಕಷ್ಟ ಆಗಿದ್ರೆ ಹೇಳಿಬಿಡಿ ಸರ್, ಬೇಕಾದ್ರೆ ವಿಷ ಕೊಟ್ಟು ಸತ್ತೋಗ್ಬಿಡ್ತೀವಿ. ನಿಮ್ಮ ಸದಸ್ಯರು ನಮಗೆ ಅದೇ ಥರನೇ ಕಾಟ ಕೊಡ್ತಿದ್ದಾರೆ ಸರ್. ನಿಮ್ಮ ಸೇವಾ ಪ್ರತಿನಿಧಿಗಳು ಅದೇ ಥರನೇ ಕಾಟ ಕೊಡ್ತಿದ್ದಾರೆ ಸರ್. ನಮ್ಮ ಮೊಳಕಾಲ್ಮೂರು ತಾಲೂಕು ಗುಂಡೂರು ವಿಭಾಗದಾಗ ಸರ್ ಎರಡು ಹೋಗಿದೆ ಸರ್ ವಿಕೆಟು, ಒಂದು ಹೆಣ್ಣು ಹೋಗಿದೆ, ಒಂದು ಗಂಡು ಹೋಗಿದೆ, ಇದೇ ಧರ್ಮಸ್ಥಳ ಸಂಘದ ಸಾಲದ ಕಾಟಕ್ಕೆ. ಆದರೆ ಎಲ್ಲಿ ಬಾಯಿ ಬರ್ತಿಲ್ಲ ಸರ್. ಬಿಡಿ ಹೋಗಲಿ, ಸಾಲ ತಗೊಂಡಿದ್ದು ಅವ್ರ ತಪ್ಪು, ಕೈಲಾಗಲ್ಲ ಸತ್ತೋಗ್ರ ಅಂದ್ಕೊಂಡೆ ನಾವು ಸುಮ್ಕಾಗಿದ್ದೀವಿ ಸರ್. ಅದ್ರ ಬಗ್ಗೆ ನಾವು ಎಲ್ಲಿ ಮಾತಾಡಿಲ್ಲ ಸರ್, ಮಾತಾಡೋದು ಇಲ್ಲ ಸರ್. ಯಾಕಂದ್ರೆ ನೀವು ದೊಡ್ಡರು ಸರ್. ಇವಾಗ ಮಾತಾಡೋದು ನಾಳೆಯಿಂದ ನಾವು ಜೈಲಾಗ ಇರ್ತೀವಿ ಗೊತ್ತಿಲ್ಲ ಸರ್. ನಮ್ಗೆ ಯಾರಿಲ್ಲ ಸರ್ ಹಿಂದೆ ಮುಂದೆ. ನಿಮ್ಮ ದುಡ್ಡನ್ನು ನಾವು ಬಳಸ್ಕೊಂಡಿದ್ದೀವಿ ಸರ್, ಕಟ್ತೀವಿ, ಇವತ್ತೆಲ್ಲ ನಾಳೆ ಕಟ್ತೀವಿ. ನಿಮಗೆ ಕಟ್ಟಿ ಆದಮೇಲೆ ಮತ್ತೆ ಬ್ಯಾಂಕ್ ನಮಗೆ ಕೇಳ್ತಲ್ಲ ಸರ್, ಬ್ಯಾಂಕ್ ಸಾಲ ಕೊಟ್ಟಿದ್ರೆ ನೀವು ಹೇಳ್ಬಿಟ್ಟಿದ್ದೀರಾ. ಅವ್ರು ನೋಟಿಸ್ ಕೊಟ್ಟರೆ ಎಲ್ಲಿಗೆ ಹೋಗ್ಬೇಕು ಸರ್? ನಿಮಗೆ ಕಟ್ಟಿ ಮತ್ತೆ ಅಲ್ಲಿಗೆ ಕಟ್ಬೇಕಂದ್ರೆ ನಾವೇನು ಜೀವಂತವಾಗಿ ಇರ್ಬೇಕಾ ಹೋಗ್ಬೇಕಾ ಸರ್? ಅದಕ್ಕೋಸ್ಕರ ಸರ್ ನಾವು ದಾಖಲಾತಿ ಕೇಳ್ತಾ ಇರೋದು. ದಾಖಲಾತಿ ಕೊಡಿ, ಕಟ್ತೀವಿ. ನಮಗೆ ಇಲ್ಲಿ ನ್ಯಾಯ ಕೊಡಿಸಿ ಸರ್. ನಿಮ್ಮ ಕ್ಷೇತ್ರದಲ್ಲಿ ನ್ಯಾಯ ಕೊಡಿಸ್ಲಕ್ಕಂತ ಆಗಲ್ಲ ನಿಮ್ಮ ಕೈಲಿ. ಸೌಜನ್ಯಗೆ 13 ವರ್ಷ ಆದ್ರೂ ನ್ಯಾಯ ಕೊಡ್ಸೋಕ್ಕಂತ ಆಗಿಲ್ಲ, ಆಗೋದೂ ಇಲ್ಲ. ಎಲ್ಲ ಸಾಕ್ಷಿಗಳನ್ನು ಏನು ಮಾಡಬೇಕೋ ಅದು ಮಾಡಿಬಿಟ್ಟಿರ. ಗಿಳಿಯರ್ ಸಾರ್ ಹೇಳ್ತಾರೆ ಸರ್, ವಸಂತ್ ಗಿಳಿಯರ್ ಸಾರು ಚಕ್ರವರ್ತಿ ಸೂಲಿಬೆಲೆ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಸಂತೋಷನೇ ಕೊಲೆ ಮಾಡಿರೋದು, ಸಂತೋಷನೇ ರೇಪ್ ಮಾಡಿರೋದು ಅಂತ ಹೇಳ್ತಾರೆ. ಅದಕ್ಕೆ ಅವರಿಗೆ ಕೋರ್ಟಿಂದ ಪರಿಹಾರ ಸಿಗ್ತಿಲ್ಲ ಅಂತ ಕೂಡ ಹೇಳ್ತಿದ್ದಾರೆ ಸರ್. ಆ ದಾಖಲಾತಿ ನೋಡಿ ಸರ್, ಅವ್ರ ಕೈ ಹತ್ರ 90 ಪುಟದ ದಾಖಲಾತಿ ಇತ್ತಾರೆ ಸರ್, ಅದನ್ನ ಚೆಕ್ ಮಾಡಿ ಸರ್. ಸೂಲಿಬೇರೆ ಸರ್, ಚಕ್ರವರ್ತಿ ಸೂಲಿಬೇರೆ ಅವರೇ, ಆ ದಾಖಲಾತಿ ಚೆಕ್ ಮಾಡಿ ಸರ್.
ನ್ಯಾಯ ಕೊಡಿಸ್ತೀವಿ, ನ್ಯಾಯ ಕೊಡಿಸ್ತೀವಿ ಸರ್. ಏನು ನ್ಯಾಯ ಕೊಡಿಸ್ತೀರಿ ಸರ್ ನೀವು? ನೀವೆಲ್ಲಿ ಮಾರಾಟ ಆಗಿಬಿಡ್ತೀರ ಅಂತ ನಮಗೆ ಭಯ ಆಗ್ತಿದೆ ಸರ್. ಚಕ್ರವರ್ತಿ ಸೂಲಿಬೆಲೆ ಅವರೇ, ಸ್ವಲ್ಪ ಯೋಚನೆ ಮಾಡಿ ಸರ್. ನಿಮ್ಮ ಬಗ್ಗೆ ಭಾಳ ಗೌರವ ಇದೆ ಸರ್. ನೀವು ಯಾರಿಗೆ ಓಟ್ ಹಾಕ್ತೀವೋ ಹಾಕ್ತೀರಿ ಅಂತ ಕೇಳಿದಕ್ಕೆ ನಾವು ಒಮ್ಮೆಲೆ ಹೇಳಿ ಸರ್, BJPಗೆ ಓಟ್ ಹಾಕೋದು ಅಂತ. ನಿಮ್ಮ ಮಾತಿಗೆ ಗೌರವ ಇದೆ ಸರ್. ನೀವು ಹಿಂದುತ್ವ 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 ಹಿಂದುತ್ವದ ಬಗ್ಗೆ ಹೇಳ್ತಕ್ಕಂಥದ್ದಕ್ಕೆ ನಮಗೆ ಬಹಳ ಗೌರವ ಇದೆ. ಈ ಸೌಜನ್ಯ ಕೇಸಲ್ಲಿ ಅವ್ರು ಹೇಳಿದ ಮಾತು ಕೇಳಬೇಡಿ ಸರ್. ನಿಮಗೆ ಮನಸ್ಸಿಗೆ ಏನು ಅನ್ಸುತ್ತೆ ಅದು ಮಾತಾಡಿ ಸರ್. ಆ ದಾಖಲಾತಿ ಕೂಡ ಚೆಕ್ ಮಾಡಿ ಸರ್. ಬರೀ ಒಂದೇ ಕೇಸ್ ಅಲ್ಲ ಸರ್ ಮಾತಾಡ್ತಿರೋದು ನಾವು, ನೂರಾರು ಕೇಸ್ ಇದ್ದಾವೆ ಸರ್. ಅಲ್ಲಿ ಒಬ್ರಿಗೆ ನ್ಯಾಯ ಸಿಕ್ಕಿಲ್ಲ ಸರ್. ಸರ್ ಚಕ್ರವರ್ತಿ ಸೂಲಿಬೆಲೆ ಅವರೇ, ನೀವೇ ಅಕಸ್ಮಾತ್ ಧರ್ಮಸ್ಥಳಕ್ಕೆ ಹೋಗ್ಬಿಟ್ರೆ ಆ ಟೈಮಲ್ಲಿ ರೇಪು ಮರ್ಡರ್ ಆಗಿರ್ತಕ್ಕಂಥ ಕೇಸು ನಿಮ್ಮ ಮೇಲೆ ಸಮೇತ ಹಾಕ್ಲಿಕ್ಕೆ ಎದುರೋದಿಲ್ಲ ಅಲ್ಲಿನ ಮಂದಿ, ಅಲ್ಲಿನ ಸಿಬ್ಬಂದಿ. ಏನೋ ಸರ್, ನೀವು ಚಕ್ರವರ್ತಿ ಸೂಲಿಬೆಲೆ ಅಲ್ವಾ ಅವರಲ್ವಾ? ನಿಮ್ಮ ಮುಖ ನೋಡಿ ಆದರೆ ಏ ಇವರಲ್ಲ ಅನ್ಕೋಬೋದು ಸರ್. ನಮ್ಮಂಥ ಅಮಾಯಕರೇನಾದರೂ ಅಲ್ಲಿ ಹೋದರೆ ಸರ್, ನಾವು ಡ್ರೈವರ್ ಸರ್, ನಿದ್ದೆ ಇಲ್ಲದೆ ನೇರಡಿಕೆಯಲ್ಲಿ ಇದ್ದಿರ್ತೀವಿ. ಅಕಸ್ಮಾತ್ ಏನೋ ವಾರಕ್ಕೆ ತಿಂಗ್ಳಿಗೆ ಟ್ರಿಪ್ ಹೋದಾಗ ಹಂಗೇನೋ ಆಗಿಬಿಟ್ರೆ ನಮ್ಮ ಒಳಗೆ ತಗೊಂಡು ಹಾಕಿದ್ರೆ ನಮ್ಗೆ ಕೇಳೋದಿಕ್ಕಿಲ್ಲ ಸರ್. ವಸಂತರಾವ್ದಾಗಿದ್ದು ಅದೇ ಅದೇ ಥರ ನಾವು ಕೂಡ ಹೋಗ್ತೀವಿ ಸರ್. ದಯವಿಟ್ಟು ಸರ್ ಧ್ವನಿಗೂಡಿಸಿ, ಸುಳ್ಳಿನ ಕಡೆ ಇರಬೇಡಿ ಸರ್, ಸತ್ಯದ ಕಡೆ ಇರಿ ಸರ್. ನನಗಿನ್ನೇನು ವಯಸ್ಸಾಗಿಲ್ಲ ಸರ್, 35-40 ವರ್ಷ ವಯಸ್ಸು. ನನಗೆಷ್ಟು ನೋವಾಗ್ತಿದೆ ಸರ್, ನಿಮಗೆಷ್ಟು ನೋವಾಗ್ತಿದೆ ನಿಮ್ಗೆ ಗೊತ್ತಿಲ್ಲ ಸರ್. ನಿಮ್ಮ ಮನದಾಳದ ಮಾತನ್ನು ನೀವು ಒಮ್ಮೆ ಕೇಳಿ ಸರ್. ಹಳ್ಳಿಯಲ್ಲಿ ಇರ್ತಕ್ಕಂಥವ್ರಿಗೆ ಅರ್ಥ ಆಗುತ್ತೆ ಸರ್, ಇದು ಕೊಲೆನೋ ಸುಲಿಗೆನೋ ಇನ್ನೊಂದು ಅಂತಂದು. ನಿಮಗೆ ಯಾಕೆ ಸರ್ ಗೊತ್ತಾಗ್ತಾ ಇಲ್ಲ? ಬೇಸ್ ಇಂಟರ್ವ್ಯೂ ಮಾಡ್ತೀರಾ ಸರ್, ಹಳ್ಳಿ ಜನಕ್ಕೆ ಬಂದು ಕೇಳಿ ಸರ್, ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ಅನ್ಯಾಯ, ನಮ್ಮ ದುಡ್ಡು ಅನ್ಯಾಯದ ದುಡ್ಡು ಅಂಥವ್ರಿಗೆ ಹೋಗಿದೆ ಸರ್. ಆ ದುಡ್ಡು ಇಟ್ಕೊಂಡೆ ಸರ್ ಈ ವ್ಯವಹಾರ ಎಲ್ಲ ಮಾಡ್ತಿರೋದು ಅವರು ಅಂತ ಹೇಳಲಿಕ್ಕೆ ನನ್ನ ಕೈಲಿ ಸಾಕ್ಷಿ ಇಲ್ಲ ಸರ್ ಹೇಳೋಕ್ಕೆ. ಬಟ್ ನಮ್ಮ ದುಡ್ಡಿನ ನಾವು ಸಾಕ್ಷಿ ಕೊಡಲಿಲ್ಲ ಅಂದರೆ ಹಂಗೆ ಅಂದ್ಕೋಬೇಕು ಸರ್ ನಾವು. ಕೊಟ್ಬಿಡಿ ನ್ಯಾಯ. ಈ ವಿಡಿಯೋ ಹಾಕಿದ ಮೇಲೆ ನಮಗೇನಾಗುತ್ತೋ ಗೊತ್ತಿಲ್ಲ ಸರ್, ಯಾವ ಪೊಲೀಸರು ಬಂದು ನಮ್ಮನ್ನು ಅರೆಸ್ಟ್ ಮಾಡ್ತಾರೋ ಗೊತ್ತಿಲ್ಲ. ಇದ್ರ ಬಗ್ಗೆ ಹೋರಾಟ ಮಾಡಬೇಕೋ ಬಿಡಬೇಕೋ ಗೊತ್ತಿಲ್ಲ ಸರ್. ನಮಗೆ ಮಂದಾಳದ ಮಾತು ನಾವು ಹೇಳ್ಬಿಟ್ಟಿದ್ದೀವಿ. ತಪ್ಪಿದರೆ ಕ್ಷಮಿಸಿ ಎಲ್ಲ ರಾಜ್ಯದ ಜನತೆಗೂ, ವೀರೇಂದ್ರ ಹೆಗ್ಡೆ ಅವರಿಗೂ. ನಾನೇನಾದ್ರು ತಪ್ಪು ಮಾತಾಡಿದರೆ ಕ್ಷಮಿಸಿ. ಯಾಕಂದರೆ ನನಗೆ ಅನಿಸಿದ್ದು ನಾನು ಹೇಳೀನಿ ಸರ್. ನನ್ನ ವಾಕ್ ಸ್ವಾತಂತ್ರ್ಯ ನಮಗಿದೆ ಸರ್ ಮಾತಾಡಲಿಕ್ಕೆ, ಹಾಗಾಗಿ ಮಾತಾಡಿದ್ದೀನಿ. ನನ್ನ ಏನಾದರೂ ತಪ್ಪು ಮಾತಾಡಿದರೆ ಕ್ಷಮಿಸಿ. ಬೇಕಾದ್ರೆ ಬಂದು ಯಾವಾಗಲೂ ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗ್ಬೋದು ಸರ್.
ನೋ ಟೆನ್ಷನ್ ಸರ್, ಆರಾಮಾಗಿ ನೀವು ಜೈಲಿಗೆ ಹಾಕ್ತೀರಾ ಹಾಕಿ ಸರ್, ವಾಕ್ ಸ್ವಾತಂತ್ರ್ಯ ಇಲ್ಲ ನಿಮಗೆ ಮಾತಾಡಲಿಕ್ಕೆ ಅಂತಂದು. ನಾನು ಕೇಳ್ತದೆ ಒಂದೇ ಆನ್ಸರ್ ಸರ್, ನಾವು ಕಟ್ಟಿರ್ತಕ್ಕಂಥ ದುಡ್ಡಿಗೆ ದಾಖಲಾತಿ ಕೊಡಿ, ಇಲ್ಲ ಅಂದರೆ ಆ ದುಡ್ಡಿನ ದಾಖಲಾತಿ ಎಲ್ಲಿ ಹೋಯ್ತು? ನಮ್ಮ ಉಳಿತಾಯ ದುಡ್ಡು ಸರ್, ಕೋಟಿಗಟ್ಟಲೆ ವಾರ ವಾರ ಕೋಟಿಗಟ್ಟಲೆ ಕಲೆಕ್ಷನ್ ಮಾಡ್ತೀರಿ ಸರ್ ನೀವು. ಬರೀ 20 ರೂಪಾಯಿ ಉಳಿತಾಯ, 50 ಲಕ್ಷ ಸಂಘ ಇದಾವೆ ಸರ್. ವಾರ 20 ನಮ್ಮ ಎಷ್ಟೋ 5 ಕೋಟಿ, ತಿಂಗಳಿಗೆ 20 ಕೋಟಿ ಉಳಿತಾಯ ದುಡ್ಡಾಗುತ್ತೆ ಸರ್. ಸಾಲದ ಬಿಟ್ಬಿಡಿ, 20 ಕೋಟಿ ಉಳಿತಾಯ ಪ್ಲಸ್ ಕ್ಯಾಶ್ ಒಬ್ಬೊಬ್ಬರು 2,000 1,000 ರೂಪಾಯಿ ಅಂದ್ಕೊಂಡು ಕೂಡ ಎಷ್ಟು ಸಾವಿರ ಕೋಟಿ ಆಗ್ತದೆ ಸರ್. ಬೈ ಕ್ಯಾಶ್ ವಸೂಲು ಮಾಡ್ತಿದ್ದಾರೆ ಸರ್. ಸರ್ಕಾರ ಏನು ಮಾಡ್ತಿದೆ ಸರ್? ಇಡಿ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಸರ್? ಬೈ ಕ್ಯಾಶ್ ವಸೂಲು ಮಾಡ್ಕೊಳ್ಳೋದು ತಪ್ಪಲ್ವಾ ಸರ್ ಅದು? ಯಾಕೆ ಸರ್ ಧ್ವನಿಗೂಡ್ತಾ ಇಲ್ಲ? ಚಕ್ರವರ್ತಿ ಸೂಲಿಬೆಲೆ ಅವರೇ, ನೋಡಿ, ಇದರಲ್ಲೇ ಗೊತ್ತಾಗ್ತಿದೆ ಏನಂತ. ಈ ಥರ ಬಡ್ಡಿ ದಂಧೆ ಮಾಡ್ತಾರಲ್ಲ ಸರ್, ಬೈ ಕ್ಯಾಶ್. ಎಲ್ಲ ಪ್ರತಿಯೊಂದು ಸಂಸ್ಥೆಯಲ್ಲೂ QR code ಇದೆ ಸರ್. ಅಕೌಂಟಿಗೆ ಹಾಕ್ಬೋದು. ಇದರಲ್ಲಿ ಅಕೌಂಟಿಗೆ ಹಾಕ್ಸ್ಕೊಳ್ಳೋದು ಸರ್. ಯಾಕೆ ಹೇಳಿ? ಅಕೌಂಟಿಗೆ ಹಾಕ್ಸ್ಕೊಂಡ್ರೆ ಸಿಗೇ ಬೀಳ್ತೀವಲ್ಲ ಅಂತ. ಅನ್ಯಾಯ ಸರ್ ಇದು ನ್ಯಾಯಯುತವಾಗಿದ್ದರೆ ಅಕೌಂಟಿಗೆ ಹಾಕ್ಸ್ಕೊಳ್ಳಿ ಸರ್. ನಮ್ಮ ಬ್ಯಾಂಕ್ ಅಕೌಂಟ್ ಕೊಟ್ಬಿಡಿ, ನಾವು ಹಾಕ್ತೀವಿ ಹೋಗಿ. ಈ ದುಡ್ಡಲ್ಲಿ ಎಲ್ಲಿಗೆ ಹೋಗುತ್ತೆ ಸರ್ ಇದು? CT Ravi sir ಹೇಳ್ತಿದ್ದಾರೆ, ಕೆರೆ ಉದ್ಧಾರ ಮಾಡಿದರೆ SKRDP ಬಂದು ಅಂತ. ಸರ್, ನಿಮ್ಮ ಕ್ಷೇತ್ರದ ಕೆರೆ, ನಿಮ್ಮ ಅಧೀನದ ಇರತಕ್ಕಂಥ ಕೆರೆ ಸ್ವಲ್ಪ ನೋಡಿ ತೆಗೆದು ಅದ್ರ ಬಿಲ್ ಎಷ್ಟು ಮಾಡ್ಕೊಂಡಿದ್ದಾರೆ ಅಂತಂದು. ಸಾರ್ವಜನಿಕರ ದುಡ್ಡನ್ನು ತಗೊಂಡೇ ಉದ್ಧಾರ ಮಾಡಿರೋದು. ಅವರೇನು ವೀರೇಂದ್ರ ಹೆಗ್ಗಡೆ ಅವರು ಸಂಘದವರು, ಅವ್ರ ದುಡ್ಡಿಂದ ಮಾಡಿಲ್ಲ ಸರ್. ಎಲ್ಲಿದ್ದೀರ ನೀವು ಇನ್ನು? ನಿಮ್ಮಂಥ ರಾಜಕಾರಣಿ ಇರ್ತಕ್ಕಂಥದ್ದಕ್ಕೆ ಈ ಸಂಸ್ಥೆ ಇಲ್ಲಿವರೆಗೆ ಬಂದಿರೋದು. ಅರ್ಥ ಮಾಡ್ಕೊಳ್ಳಿ. Okay, bye sir. ಅದಕ್ಕಿಂತ ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ ಸರ್. ನಾವು ಅನಕ್ಷರಸ್ಥರು, ನಮಗೇನು ಗೊತ್ತಿರತಕ್ಕಂಥದ್ದು ಮಾಹಿತಿ ಹೇಳಿದ್ದೀನಿ ಸರ್. ಏನು ಬೇಕಾದ್ರೂ ಮಾಡ್ಕೊಳ್ಳಿ ಸರ್, ಅದರಿಂದ ನಿಮ್ಮ ಇಷ್ಟ ಸರ್. ನಿಮಗೆ ಹೇಳೋಷ್ಟು ಬುದ್ಧಿವಂತ ನಾನಲ್ಲ ಸರ್. ಸಾರಿ, ತಪ್ಪೇನಾದರೂ ಮಾತಾಡಿದ್ರೆ ಕ್ಷಮಿಸಿಬಿಡಿ ದಯವಿಟ್ಟು. ನಮ್ಮನ್ನು ದೂಷಣೆ ಮಾಡಬೇಡಿ. ನಮಗೆ ಆಗಿರತಕ್ಕಂಥ ದೂಷಣೆಗೆ ನಮ್ಮ ರೊಚ್ಚಿಗೆದ್ದು ಮಾತಾಡಿದ್ದೀವಿ ಸರ್. ಹಾಗಂತೇಳಿ ನಾವು ಯಾರ ಬಗ್ಗೆನೂ ಅಪಪ್ರಚಾರ ಮಾಡ್ತಿಲ್ಲ. ಅನ್ಯಾಯ ಆಗಿರ್ತಕ್ಕಂಥದ್ದಕ್ಕೆ ನ್ಯಾಯ ಕೊಡಿಸಿ ಅಂತ ಕೇಳ್ತಿದ್ದೀವಿ sir. Justice for Soujanya sir.